ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಬಾರಿ ಹೆಚ್ಚು ಜ- ಜನಸಂಖ್ಯೆ ಬರುವ ನಿರೀಕ್ಷೆ ಇದೆ. ಈ ಬಾರಿ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಬರುವ ನಿರೀಕ್ಷೆ ಇದೆ. ಭಕ್ತಾದಿಗಳಿಗೆ ಸ್ವಾಮಿಯ ದರ್ಶನ ಮತ್ತು ವೈಕುಂಠ ದ್ವಾರದ ದರ್ಶನ ಮುಖಾಂತರ ಬಂದು ಪ್ರಸಾದ ಲಡ್ಡು ಮತ್ತು ಉಪಹಾರಗಳನ್ನು ಸೇ- ಸ್ವೀಕರಿಸಿ ಎಲ್ಲ ಭಕ್ತಾದಿಗಳು ಸಂತೋಷದಿಂದ ಆ, ಆಗಮಿಸಿದ್ದಾರೆ.
ಇತ್ತೀಚೆಗೆ ಒಂದು ಹೊಸ ಬದಲಾವಣೆ ಅಂದರೆ ಶಾಸಕ.
ನಮ್ಮ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಅವರು ನಮ್ಮ ಸ್ಟೋರ್ ರೂಮು ಮತ್ತು ಆಫೀಸ್ ರೂಮನ್ನು ಕಟ್ಟಡದ ಕಟ್ಕೊಟ್ಟಿದ್ದಾರೆ. ಅವ್ರಿಗೂ ಭಗವಂತ ವೆಂಕಟೇಶ್ವರ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲ, ಈ ಹನ್ನೊಂದು ಗಂಟೆವರೆಗೂ, ಬೆಳಗ್ಗೆ ಆರು ಗಂಟೆಗೆ ದರ್ಶನ ಸ್ಟಾರ್ಟ್ ಆಗಿದೆ. ದರ್ಶನ ಮಾಡಿ ವೈಕುಂಠ ದ್ವಾರ ಬಾಗಿಲು ಆರು ಗಂಟೆಗೆ ತೆರೆದಿದೆ. ಸ- ನ- ಇದು ರಾತ್ರಿ ಹನ್ನೊಂದು ಗಂಟೆವರೆಗೂ ವೈಕುಂಠ ದ್ವಾರ ತೆರೆದಿರುತ್ತೆ. ಜನಗಳು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ಭಕ್ತಾದಿಗಳಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನ ಕೇಳ್ಕೊಂತೀನಿ.
ತಮ್ಮ ಹೆಸರು?
ನಾರಾಯಣಗೌಡ, ಆ, ದೇವಸ್ಥಾನ ಸಮಿತಿ ಅಧ್ಯಕ್ಷ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಬಾರಿ ಹೆಚ್ಚು ಜ- ಜನಸಂಖ್ಯೆ ಬರುವ ನಿರೀಕ್ಷೆ ಇದೆ. ಈ ಬಾರಿ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಬರುವ ನಿರೀಕ್ಷೆ ಇದೆ. ಭಕ್ತಾದಿಗಳಿಗೆ ಸ್ವಾಮಿಯ ದರ್ಶನ ಮತ್ತು ವೈಕುಂಠ ದ್ವಾರದ ದರ್ಶನ ಮುಖಾಂತರ ಬಂದು ಪ್ರಸಾದ ಲಡ್ಡು ಮತ್ತು ಉಪಹಾರಗಳನ್ನು ಸೇ- ಸ್ವೀಕರಿಸಿ ಎಲ್ಲ ಭಕ್ತಾದಿಗಳು ಸಂತೋಷದಿಂದ ಆ, ಆಗಮಿಸಿದ್ದಾರೆ.
ಇತ್ತೀಚೆಗೆ ಒಂದು ಹೊಸ ಬದಲಾವಣೆ ಅಂದರೆ ಶಾಸಕ.
ನಮ್ಮ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಅವರು ನಮ್ಮ ಸ್ಟೋರ್ ರೂಮು ಮತ್ತು ಆಫೀಸ್ ರೂಮನ್ನು ಕಟ್ಟಡದ ಕಟ್ಕೊಟ್ಟಿದ್ದಾರೆ. ಅವ್ರಿಗೂ ಭಗವಂತ ವೆಂಕಟೇಶ್ವರ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲ, ಈ ಹನ್ನೊಂದು ಗಂಟೆವರೆಗೂ, ಬೆಳಗ್ಗೆ ಆರು ಗಂಟೆಗೆ ದರ್ಶನ ಸ್ಟಾರ್ಟ್ ಆಗಿದೆ. ದರ್ಶನ ಮಾಡಿ ವೈಕುಂಠ ದ್ವಾರ ಬಾಗಿಲು ಆರು ಗಂಟೆಗೆ ತೆರೆದಿದೆ. ಸ- ನ- ಇದು ರಾತ್ರಿ ಹನ್ನೊಂದು ಗಂಟೆವರೆಗೂ ವೈಕುಂಠ ದ್ವಾರ ತೆರೆದಿರುತ್ತೆ. ಜನಗಳು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿದ್ದಾರೆ. ಭಕ್ತಾದಿಗಳಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಭಗವಂತನ ಕೇಳ್ಕೊಂತೀನಿ.
ತಮ್ಮ ಹೆಸರು?
ನಾರಾಯಣಗೌಡ, ಆ, ದೇವಸ್ಥಾನ ಸಮಿತಿ ಅಧ್ಯಕ್ಷ.